ಕಲಘಟಗಿ ತಾಲೂಕಿನ ಶಿಗಿಗಟ್ಟಿ ಗ್ರಾಮದ ಪತ್ರಕರ್ತ ಮಾರುತಿ ಲಮಾಣಿಯವರ ಜಮೀನಿನಲ್ಲಿ ಅಪ್ರತಿಷ್ಠ ಕಳ್ಳತನ ನಡೆದಿದ್ದು, ಕೊಳವೆ ಬಾವಿಗೆ ಹಾಕಿದ್ದ 100 ಮೀಟರ್ ಮೋಟಾರ್ ಕೇಬಲ್ ಕಳ್ಳರು ಕತ್ತರಿಸಿ ಕಳವು ಮಾಡಿರುವ ಘಟನೆ ಬೆಳಕಿಗೆ ಬಂದಿದೆ. ಮಾರುತಿ ಲಮಾಣಿಯವರು ತಮ್ಮ ಜಮೀನಿನಲ್ಲಿ ಕಬ್ಬು ಬೆಳೆಗೆ ನೀರು ನೀಡಲು ಕೊಳವೆ ಬಾವಿ ಹಾಕಿಸಿದ್ದರು. ಕಬ್ಬು ಕಟಾವು ಮಾಡಿದ 15 ದಿನಗಳ ನಂತರ ಮತ್ತೆ ಬೆಳೆಗೆ ನೀರು ಹಾಯಿಸಲು ಅವರು ಬೋರ್ವೆಲ್ ಚಾಲು ಮಾಡಲು ಹೋದಾಗ ಮೋಟಾರ್ ವೈಯರ್ ಕಾಣಿಸದಿದ್ದರಿಂದ ಅನುಮಾನಗೊಂಡರು. ಬೋರ್ನಲ್ಲಿ ಏನಾದರೂ ಬಿದ್ದಿರಬಹುದು ಎಂಬ ಅನುಮಾನದಿಂದ ಹುಲಕೊಪ್ಪ ಮೇಸ್ತ್ರಿಯನ್ನು ಕರೆಸಿ ಪರಿಶೀಲನೆ ನಡೆಸಿದಾಗ ಮೋಟಾರ್ ಎತ್ತುವ ಯಂತ್ರದ ಸಹಾಯದಿಂದ ಮೇಲೆತ್ತಿದಾಗ ಕಳ್ಳತನದ ಸುಳಿವು ಲಭ್ಯವಾಯಿತು. ಮೇಸ್ತ್ರಿಯು ಯಾರೋ ಉದ್ದೇಶಪೂರ್ವಕವಾಗಿ ಕೇಬಲ್ ಅನ್ನು ಕುಡುಗೋಲಿನಿಂದ ಕತ್ತರಿಸಿ ಕಳವು ಮಾಡಿದ್ದಾರೆ ಎಂದು ತಿಳಿಸಿದ್ದಾರೆ. ಕಳ್ಳರು ಮೋಟಾರ್ ವೈಯರ್ ಕತ್ತರಿಸಿದ ನಂತರ ಫೈಬರ್ ಮೋಟಾರ್ ಪೈಪಿಗೆ ಕಟ್ಟಿದ ಜಾಗವನ್ನ ಜಗ್ಗಿಸಿ ಮುರಿದು ಬಾವಿಯಲ್ಲಿ ಎಸೆದು ಹೋಗಿದ್ದಾರೆ. ಈ ಘಟನೆ ಕುರಿತು ಮಾರುತಿ ಲಮಾಣಿಯವರು ವಿಚಾರಣೆ ನಡೆಸಿದಾಗ ಯಾರೋ ಬೋರ್ ಮೋಟಾರ್ ವೈಯರ್ ಕಳವು ಮಾಡಿರುವ ಸಾಧ್ಯತೆ ಇದೆ ಎಂದು ಮೇಸ್ತ್ರಿಯು ತಿಳಿಸಿದ್ದಾರೆ.
ಎದರ್ಲ್ಯಾಗ ಬದು ಎದರ್ಲ್ಯಾಗ ಹೋದಾರ ಈಗ ಅದು?
ಕುಡುಗೋಲಿ ಕುಡುಗೋಲಿ
ಕೋದಾರೇನ್ರಿ ಈಗ ಅದು? ಹಾಂ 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 ಭಾಳ ಪಕ್ಕಾ ಪ್ಲ್ಯಾನ್ ಮಾಡಿ ಮಾಡ್ಯಾರ ರೀ. ಭಾಳ ತೊಂದ್ರೆ ಕೊಡ್ತಾರೆ ಸುಳ ಮಕ್ಕಳು. ಪಕ್ಕಾ ಮನುಷ್ಯ ಬೇಕಂತ ಮಾಡಿದ್ರಿ ಈಗ ಅದು, ಹೌದಲ್ಲ ರೀ? ಹಾಂ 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 ಆಯ್ತು ರೀ. ಭಾಳ ಎಂತ ಭಾಳ ತೊಂದ್ರೆ ಕೊಡತ್ತಾರೆ.
ಆಜು ಬಾಜು ಜನರು ಚಲೋ ಇರ್ಬೇಕು.
ಹಾಂ, ಆಜು ಬಾಜುದವ್ರು ಇರ್ತಾರೆ ರೀ, ಬೇರೆದವ್ರು ಹೆಂಗೆ ಸುಳ ಮಕ್ಕಳು ಹೊಟ್ಟೆ ಕಿಚ್ಚಿಲೆ ಬರೀ ಬೋರಿಗೆ ಹಿಂಗೆ ಮಾಡಿದ್ರೆ ಏನಾಗಿ ಮಾಡ್ತಾರೆ ನೋಡ್ರಿ. ಕಬ್ಬಿಗೆ ನೀರು ಹಚ್ಬೇಕಂದ್ರೆ ನಾವು ಮೊನ್ನೆ ಬಂದು ನೋಡೇವ್ರಿ ಇದನ್ನು.
ಹಾಂ ಹಾಂ,
ನೋಡ್ದಾಗ ಗೊತ್ತು ನಮ್ಗೆ ಇದು. ಈಗ ಮುದ್ದಮ್ಮ ಅದನ್ನ ಕೋದ ಒಳಗೆ ಒಗ್ದಾರ್ರಿ.
ಇದನ್ನ ತಕ್ಕೊಂಡಾರ ಅವ್ರ.
ಹಾಂ ಹಾಂ
ತಕ್ಕೊಂಡ ಅದು ಒಳಗೆ ಹೋಗೈತೆ, ತಮಗೆ ಬೇಕಾಗುವ ತಕ್ಕೊಂಡು ಇದು ಒಳಗೆ ಹೋಗೈತೆ, ಇದು ಸುಮ್ಮನೆ ಬಿಟ್ಟಾರ ಅವ್ರು.
ಹಾಂ ಹಾಂ ತಕ್ಕೊಂಡಾರ. ಹಾಂ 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 ಇದನ್ನು ತಕ್ಕೊಳ್ಳವ್ರ ಅವ್ರು.
ಹಾಂ, ನೀ ಪುಣ್ಯಕ್ಕೆ ಮತ್ತೆ ಅದೊಂದು ತೆಗೆದಿಟ್ಟು ಹೋಗಿರ್ತೀನಿ ಅಂತಂದ್ರೆ ಮತ್ತು ಅವ್ರು.
ಹ್ಞೂ ಹಾಂ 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 ಅದಕ್ಕೆ ಏನು ಮಾಡ್ತೀರಿ, ಸಮಸ್ಯೆಗಳು ಹಿಂಗೆ ಆಕ್ಕವು ನೋಡ್ರಿ. ಹ್ಞೂ ಬಂದ್ ಕಣ.
ಇದು ಮುರ್ಕೊಂಡು ಬಡಿಗೆ ತೋರ.
ಹೊರ ಬೆಟ್ಟ ಶಿಪಣ ಇಲ್ಲೇ ಇಲ್ಲೇನ್ರಿ ಕೇಬಲ? ಅಣ್ಣ, ಕೇಬಲ್ ಇಲ್ಲೇ ಇಲ್ರಿ?
ಐತೆ.
ಹಾಂ, ಕೆಳಗೆ ಬಿದ್ದಿತ್ತೇನ್ರಿ? ಹಾಂ ಹಾಂ ದೇಖ್ನಿ ಹೊರ ಪಟ್ ಪಟ್ ತುತ್ತೆ ಪಕಡ ಪಕಡ ಮೇಲೆ ಕರೆಕ್ಟ್ ಪಕಡ is main sir ಬರ್ಜಲ ದೇಖ್ ದೇಖ್ ಲಗ್ ಲಕಡಿ.
देख लकड़ी लामस.
ಬೇರೆ ಬಡಿಗೆ ತೋರ್ಲಿ ಯಾಕ?
ಹಾಂ, ಬೇರೆ ಬಡ್ಗಿ ತಗೋ.
ಇಲ್ಲ ಇದಿರ್ತದ.
ಒಟ್ಟು ಕೇಬಲ್ ಒಳಗೈತಿ, ಕೆಳಗೆ ಬಿದ್ದಿತ್ತೇನ್ರಿ ಅದು? ಹಾಂ ಹಾಂ ಇನ್ನೊಂದು ಸ್ವಲ್ಪ ಮ್ಯಾಗ ತೊಗೊನಲ್ರಿ, ಬಂದ್ಬಿಡ್ತೈತಿ.
ಅಂದ್ರೆ ಬರೋದಿಲ್ಲ ಅದು.
ಹಾಂ,
ಕೆಳಗಿನ ಕಟ್ಟು ಮಟ್ಟ ಮತ್ತೆ ಹಿಡಿಬೇಕು ಈಗ ಅದನ್ನು.
ಹೌದೇನ್ರಿ?
ಹಾಂ, ಇಲ್ಲೇ ಮ್ಯಾಗ ಸಿಕ್ತು ಬಡಿಗೆ ಹಾಕಿ ಜಕ್ಕೊಂಬಿಟ್ರೆ.